ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Mahindra Logon ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಹತ್ತು.
ಹತ್ರ ಮಾಡಲಾ?
ಹಾಂ, ಹೌದು.
ಓನರ್ ಅಣ್ಣ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
First owner, single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದೇ ಮುಗ್ದಿದೆ.
ಇನ್ಶೂರೆನ್ಸ್
ಎರಡು ಎರಡು ತಿಂಗಳಾಯ್ತು.
ಮಾಡಿಸ್ಕೊಡ್ತೀರಾ ಅದು?
ಹಾಂ, ಇಲ್ಲ ಸರ್, ಮಾಡ್ಸಲ್ಲ ಇನ್ನು.
ಹೌದಾ?
ಅವರೇ ಮಾಡಿಸ್ಕೋಬೇಕು, ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಇಪ್ಪತ್ತು ಸರ್.
ಒಂದು ಇಪ್ಪತ್ತೇಳು ಇದೆ.
ಹಾಂ.
ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಇದೆ ಸರ್.
ನೀಟಾಗಿದೆಯಾ?
ಹಾಂ.
ಇದು ಫೀಚರ್ಸ್ ಅನ್ನ ಗಾಡಿದು ಒಳಗಡೆ?
ಪವರ್ ವಿಂಡೋ ಇದೆ ಸರ್.
Power window.
ಮತ್ತು ಹಾಂ.
Power window, power steering ಬರ್ತದ?
ಹಾಂ, ಸ್ಟೇರಿಂಗ್ ಅದ, ಪವರ್ ಸ್ಟೇರಿಂಗ್ ಅದ.
Power window, power steering system ಇದೆ?
ಸಿಸ್ಟಮ್ ಇಲ್ಲ, ಟೇಪ್ ಇದೆ.
ಟೇಪ್ ಐತೆ.
ಹಾಂ.
ಟೈರ್ ಕಂಡೀಷನ್ ನೀಟಾಗಿದೆಯಾ?
Tyre tyre good condition sir. ಒಂದು ಹದಿನೈದು ಸಾವಿರ ಹದಿನೈದು ಸಾವಿರ ಕಿಲೋಮೀಟ್ರ್ನೂ ಹೋಗಿಲ್ಲ ಟೈರ್ ಹಾಕ್ಸಿ.
ಹೌದಾ?
ಹಾಂ.
ಇವಾಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಈಗ ಒಂದು ಇಪ್ಪತ್ತು ಚಿಲ್ಲರ್ ಸರ್.
ಇಪ್ಪತ್ತು ಚಿಲ್ಲರೆ ಹೊಡಿದೆಯಾ?
ಹ್ಞೂ.
ಡೀಸೆಲ್ ವೇರಿಯಂಟ್ ಇದು?
ಹಾಂ, ಡೀಸೆಲ್ ವೇರಿಯಂಟ್.
Diesel variant. ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಇದು?
ಸರಿ, ಸಿಟಿಯಲ್ಲಿ ಇಪ್ಪತ್ತು.
ಹಾಂ.
ಸಿಟಿ ಹೊರಗಡೆ ಇಪ್ಪತ್ತೈದು.
ಇಪ್ಪತ್ತೈದು ಕೊಡ್ತದ?
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಡೆಂಟ್ ಏನಿಲ್ಲ ಸರ್.
ಗಾಡಿಯಲ್ಲಿ ಏನೋ ಇರೋದು ಲೊಕೇಶನ್?
ಗುಲ್ಬರ್ಗ ಸರ್.
ಗುಲ್ಬರ್ಗ.
ಹಾಂ.
ಅಲ್ಲಿ ಲೋಕಲ?
Local sir, Gulbarga university.
ಹೌದಾ? ಎಷ್ಟು ಹೇಳ್ತೀರಾ?
ಸರ್, ನಾನು ಕಾಲೇಜ್ಗೆ ಹೋಗಿ ಕಾಲೇಜ್ಗೆ ಹೋಗೋ ಟೈಮಿಗೆ ತೊಗೊಂಡಿದ್ದು.
ಹಾಂ ಹಾಂ ಹಾಂ.
ಕಾಲೇಜೆಲ್ಲ ಈಗ ಎಲ್ಲ ಪೇಪರ್ ಬ್ಯಾಕುದು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಾರೋದಿದೆ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒನ್ ಸಿಕ್ಸ್ಟಿ ಅಂದ್ರೆ ಬಿಡ್ಬೇಕು ಅನ್ಕೊಂಡಿದ್ದೀನಿ ಸರ್.
ಒಂದು ಅರವತ್ತಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ನೋಡಿರಿ ಸರ್, ಲಾಸ್ ಆಗುತ್ತೆ ರೀ.
ಹೌದಲ್ಲ, ಒಂದು ಅರವತ್ತು ಫೈನಲ್ಲ ಏನು ಒಂದು ಐದು ಸಾವಿರ ಬಿಡ್ತೀರಾ ಅಂತ?
ಹ್ಞೂ, ಒಂದು ಐದು ಸಾವಿರ ಮ್ಯಾ ತೆಳಗ ಮ್ಯಾಗ ಆಗುತ್ತೆ ಸರ್, ಅಷ್ಟೇ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಹೌದು.
ಈಗ ಒಂದು ಅರವತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಓಕೆ ಓಕೆ ಕಳ್ಸ್ಕೊಡ್ತೀವಣ್ಣ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.
Thank you.
Okay, ನಿಮ್ಗೆ.